ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಈ ಕಡೆಯಿಂದ ಪೈಪ್ ಲೈನ್ ಹಾದು ಹೋಗ್ತಾ ಇತ್ತು. ನಮ್ಮ ತಂದೆಯವ್ರ ಕಾಲದಲ್ಲೇ ಆಗಿತ್ತು ಎಸ್ ಟಿ ಪಿ. ಆದರೆ ಇತ್ತೀಚೆಗೆ ಹತ್ತು ವರ್ಷಗಳಿಂದ ಇಲ್ಲಿ ಕಾರಣ ಏನು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಎಸ್ ಟಿ ಪಿಗೆ ನೀರು ಹೋಗ್ದಿರಾ ನೀರೆಲ್ಲ ಬರೀ ಗೋಪಸಂದ್ರ ಕೆರೆಯಲ್ಲಿ ಇರುವಂಥದ್ದು ಆಗ್ತಾ ಇದೆ. ಜೊತೆಗೆ ಹಿಂದೆ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ನಾವು ನಾಲ್ಕು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ನೆಕ್ಕುಂದಿ ಕೆರೆಯನ್ನು ಕುಡಿಯೋ ನೀರಿಗೆ ಸಣ್ಣ ನೀರಾವರಿ ಇಲಾಖೆಯಿಂದ ಪಡೆದು ಸುಮಾರು ಎರಡು ಕೋಟಿ ರೂಪಾಯಿಯಲ್ಲಿ ಅದಕ್ಕೆ ಹೂಳು ತೆಗೆಸಿ ಕುಡಿಯೋ ನೀರಿಗೆ ಅದನ್ನು ಕೆರೆಯನ್ನು ಬಳಸ್ಕೋಬೇಕು ಅಂಥೇಳಿ ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ water treatment plant W T P ಅದನ್ನು ಅಲ್ಲಿ ಸ್ಥಾಪನೆ ಮಾಡುವಂಥ ಕೆಲಸ ಆಗಿತ್ತು. ಅದೇ ಸಂದರ್ಭದಲ್ಲಿ ವೆಂಕಟಗಿರಿ ಕೋಟೆ ಮತ್ತು ಕೆ ಜಿ ಎನ್ ಭಾಗ ಈ ಭಾಗಗಳಿಂದ ಮತ್ತು ಆಶ್ರಯ ಬಡಾವಣೆಯಲ್ಲೂ ನಾವು ಒಳಚರಂಡಿ ವ್ಯವಸ್ಥೆ ಮಾಡಿದ್ವಿ. ಈ ಎಲ್ಲ ಭಾಗದ ನೀರು ನೆಕ್ಕುಂದಿ ಕೆರೆ ಸೇರ್ತಾ ಇದೆ ಅಂತ ಹೇಳಿ ಸುಮಾರು ಮೂರು ಕೋಟಿ ರೂಪಾಯಿ ಅವತ್ತು ನಾವು ಮಂಜೂರು ಮಾಡಿಸಿದ್ವಿ. ಆ ಲೈನು ಪ್ರತ್ಯೇಕವಾಗಿ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಲೈನ್ ತಗೊಂಡೋಗಿ ಬುಕ್ನಳ್ಳಿ ಕೆರೆ ಹತ್ರ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಬೇಕು ಅಂತೇಳಿ ಅವತ್ತು ಮಂಜೂರು ಮಾಡಿಸಿದ್ವಿ. ಪೈಪ್ ಲೈನ್ ಎಲ್ಲ ಆಯಿತು, ದೊಡ್ಡ ಪೈಪ್ ಲೈನ್ ಹಾಕಿ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಪೈಪ್ ಲೈನ್ ತಗೊಂಡು ಕೆರೆ ಒಳಗೆ ಏನಿವತ್ತು ಒಳಚರಂಡಿ ನೀರು ಹೋಗಬಾರ್ದು ಅಂಥೇಳಿ ಅವತ್ತು ಎಲ್ಲ ಪ್ರಯತ್ನ ಆಗಿತ್ತು. ಆದರೆ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡೋದಕ್ಕೆ ಜಾಗದ ಸಮಸ್ಯೆ ಆಯಿತು. ನೆಕ್ಕುಂದಿ ಕೆರೆಯಲ್ಲಿ ಇದು ಬುಕ್ಕನಹಳ್ಳಿ ಕೆರೆಯಲ್ಲಿ ಮಾಡಬೇಕು ಅಂದಾಗ ಸುಮಾರು ಪ್ರಯತ್ನ ಒಂದು ಒಂದೂವರೆ ವರ್ಷ ನಾನು ಪ್ರಯತ್ನ ಪಟ್ಟು ಯಲ್ಲಪ್ಪ ರೆಡ್ಡಿಯವರು, ಅವತ್ತಿನ ಜಿಲ್ಲಾಧಿಕಾರಿಗಳು, ಚೀಫ್ ಇಂಜಿನಿಯರ್, ಜಿಲ್ಲಾ ಪಂಚಾಯತ್ ಚೀಫ್ ಇಂಜಿನಿಯರು ಇವರೆಲ್ಲರನ್ನ ಕರೆಸಿ ವರದಿಯನ್ನು ನಾವು ಜಿಲ್ಲಾಧಿಕಾರಿಗಳಿಂದ ರೀಜನಲ್ ಕಮಿಷನರ್ಗೆ ಕಳಿಸಿದ್ವಿ. ಆದರೆ ರೀಜನಲ್ ಕಮಿಷನರ್ ಅವರು ಆ ಸಂದರ್ಭದಲ್ಲಿ ನನಗೆ ಕರೆಸ್ಕೊಂಡು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಕೆರೆಗಳಲ್ಲಿ ನಾವು ಕೆರೆ ಹಾಗೆ ಉಳಿಸ್ಕೋಬೇಕಾಗತ್ತೆ, ಅದರಲ್ಲಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟು ಮತ್ತೊಂದು ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ ಮೇಲೆ ಪರ್ಯಾಯವಾಗಿ ಅಲ್ಲಿ ರೈತರ ಭೂಮಿ ಸ್ವಾಧೀನ ಮಾಡ್ಕೊಂಡು ಮಾಡಬೇಕು ಅಂತ ಪ್ರಯತ್ನ ಆಯಿತು. ಆ ಪ್ರಯತ್ನ ಕೂಡ ಕಡೆಗೆ ಇಲಾಖೆಯವ್ರು ಮಾಡಿದಾಗ ನನ್ನ ಮೇಲೆ ಇಲ್ಲಿ ಇಲ್ದಿರ್ತಕ್ಕಂಥ ಅಪಪ್ರಚಾರವನ್ನು ಕೂಡ ಮಾಡಿದ್ರು. ಉದ್ದೇಶಪೂರ್ವಕವಾಗಿ ಅಂಥವ್ರ ಜಮೀನೇ ಇಂಥವ್ರ ಜಮೀನೇ ನಾನು ಹೇಳಿದ್ದೀನಿ ಅಂತೇಳಿ ಯಾವುದು ನಾನು ಹೇಳಿರಲಿಲ್ಲ. ಆದರೆ ಈ ಒಂದು ಕೆಲಸ ಕೂಡ ಆ ಸಂದರ್ಭದಲ್ಲಿ ನನ್ನ ಮೇಲೆ ಆಪಾದನೆಗಳು ಮಾಡುವಂಥದ್ದಾಯಿತು. ಅಲ್ಲಿ ಈಗ ಹಾಕಿದ್ದಂಥ ಮ್ಯಾನ್ಯುವಲ್ಗಳೆಲ್ಲ ಒಡೆದಾಕಿ ಕೆರೆಯಲ್ಲಿ ಕೆರೆ ತುಂಬ ಕಲುಷಿತ ನೀರು ತುಂಬಿರುವಂಥದ್ದಾಗಿದೆ. ಸೊ ಅದರಿಂದ ಈ ಒಂದು ಕೆಲಸ ಸುಮಾರು ದಿವಸಗಳಿಂದ ಬಾಕಿ ಉಳಿದಿತ್ತು. ಈ ಭಾಗದ ಎಲ್ಲ ನಮ್ಮ ನಗರಸಭಾ ಸದಸ್ಯರು ಎಲ್ಲರೂ ಇದ್ರ ಬಗ್ಗೆ ನಿರಂತರವಾಗಿ ನಮಗೂ ಹೇಳ್ತಾ ಇದ್ರು. ನಾವು ಕೂಡ ಇದನ್ನು ಮಾಡಲೇಬೇಕು ಅಂತೇಳಿ ಬಹಳ ದಿವಸಗಳಿಂದ ಕಾದಿದ್ವಿ. ಹಿಂದೆ ಒಂದೆರಡು ಸತಿ ಪ್ರಯತ್ನ ಆಗಿ ಇಲ್ಲಿ ಪೈಪ್ಗಳು ತಂದು ಹಾಕಿದ್ರು, ಕೆಲಸ ಮಾಡಲಿಲ್ಲ. ಇಂಪ ಈ ರೀತಿ ಎಲ್ಲ ಆಗಿತ್ತು. ಈ ಒಂದು ಎಪ್ಪತ್ತೊಂದು ಲಕ್ಷಗಳನ್ನು ಕೊಟ್ಟಿದ್ವಿ ನಾವು. ನಾನು ಮಂತ್ರಿ ಆಗಿದ್ದ ತಕ್ಷಣ ಇದಕ್ಕೆ ಆದ್ಯತೆ ಕೊಡಬೇಕು ಅಂತ ನಾವು ಮಾಡಿದ್ವಿ. ನಗರಸಭೆಯಲ್ಲಿ ಯಾವ್ಯಾವ ಅನುದಾನ ಉಳಿದಿದೆ ಅದನ್ನೆಲ್ಲ ಪತ್ತೆ ಮಾಡಿ ಹೊಸ ಆಯುಕ್ತರು ಬಂದ ಮೇಲೆ ಈ ಪ್ರಯತ್ನಕ್ಕೆ ಕೈ ಹಾಕಿದ್ವಿ. ಸೊ ಈ ಒಂದು ಗುದ್ಲಿ ಪೂಜೆ ಸಮಾರಂಭದ ವೇದಿಕೆಯಲ್ಲಿ ಇವತ್ತು ನಗರಸಭಾ ಸದಸ್ಯರು, ನಮ್ಮ ಗೋಪಸಂದ್ರದ ಗ್ರಾಮ ಪಂಚಾಯತಿ ಮೆಂಬರು, ನಮ್ಮ ಇ ಅವರು, ಕಮಿಷನರು ಮತ್ತು ಇ ಅವರು, ಎ ಡಬ್ಲ್ಯೂ ಅವರು, ಎ ಇ ಅವರು ಮತ್ತು ಇಲ್ಲಿ ಎಲ್ಲ ನಮ್ಮ ನಗರದ ಎಲ್ಲ ಪ್ರಮುಖ ಮುಖಂಡರು, ಈ ಭಾಗದ ಎಲ್ಲ ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ಮುಖಂಡರು, ಸ್ನೇಹಿತರು ಮತ್ತು ಎಲ್ಲ ಮಾಧ್ಯಮ ಮಿತ್ರರೆಲ್ಲ ತಾವೆಲ್ಲ ಇಲ್ಲಿ ಭಾಗಿಯಾಗಿದ್ದೀರಾ. ತಮಗೆ ಹಿನ್ನೆಲೆ ಹೇಳಬೇಕು ಅಂಥೇಳಿ ಇಷ್ಟು ವಿಚಾರಗಳನ್ನು ತಮ್ಗೆ ಹೇಳುವಂಥದ್ದು ಮಾಡಿದ್ದೀವಿ. ಹಂತಹಂತವಾಗಿ ನಾವು ಮುಂದಿನ ದಿನಗಳಲ್ಲಿ ಗೋಪಸಂದ್ರ ಕೆರೆಯನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದು. ಯಾಕಂದರೆ ನಗರಕ್ಕೆ ಹೊಂದಿಕೊಂಡಿದೆ. ಈಗ ಕನಂಪಲ್ಲಿ ಓಟಿ ಕೆರೆ, ಕೆಳಗಿನ ಕೆರೆ ಯಾವ ರೀತಿ ಹೂಳು ತೆಗೆದು ಸುತ್ತಲೂ ಜನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಗೋಪಸಂದ್ರ ಕೆರೆ ಕೂಡ ಅಷ್ಟೇ ನಗರಕ್ಕೆ ಹೊಂದಿಕೊಂಡಿರುವಂಥ ಕೆರೆ ಆದ್ದರಿಂದ ಅದು ಆ ಕಡೆ ಗೋಪಸಂದ್ರ ಗ್ರಾಮಸ್ಥರಿಗೂ ಅನುಕೂಲ ಆಗಬೇಕು ಮತ್ತು ಈ ಕಡೆ ನಗರದ ಭಾಗದ ಜನರಿಗೂ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಈಗ ಮೊದಲನೇ ಹಂತದಲ್ಲಿ ಏನಿದಕ್ಕೆ ಒಳಚರಂಡಿ ನೀರು ಹಾದು ಹೋಗ್ತಾ ಇದೆ, ಅದನ್ನು ಬೇರೆಡೆಗೆ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಹೋಗೋದಕ್ಕೆ ಮಾಡುವಂಥದ್ದಕ್ಕೆ ನಾವು ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ ನಾನು ಹೇಳಿದ್ದೀನಿ, ನಲವತ್ತು ಕೋಟಿ ರೂಪಾಯಿ ವಿಶೇಷವಾಗಿ ನಾವು ಮಂಜೂರು ಮಾಡಿಸ್ಕೊಂಡಿದ್ದೀವಿ. ಅದನ್ನು ಎಸ್ಟಿಮೇಟ್ ಕೂಡ ಮಾಡುವಂಥ ಕೆಲಸ ಆಗ್ತಾಯಿದೆ. ಈಗಾಗಲೇ ನಮ್ಮ ಹತ್ರ ಇದೆ ಎಸ್ಟಿಮೇಟು, ಆದರೆ ಡೀಟೇಲ್ಡ್ ಎಸ್ಟಿಮೇಟ್ ಮಾಡಬೇಕು ಟೆಂಡರ್ ಕರಿಬೇಕಾದ್ರೆ ಅಂಥೇಳಿ ಈಗ ಅದನ್ನು ಒಳಚರಂಡಿ ಮಂಡಳಿಯವರಿಗೆ ಒಪ್ಪಿಸಿದ್ದೀವಿ. ಅವರು ಸ್ಟೇಟ್ ಲೆವೆಲ್ ಬೇರೆ ಏಜೆನ್ಸಿಗೆ ಕೊಡಬೇಕು ಅಂತಿದ್ರು. ನಾವು ರಿಕ್ವೆಸ್ಟ್ ಮಾಡಿ ನಮ್ಮ ತ ಎಲ್ಲ ರೆಡಿ ಇದೆ, ಹೆಚ್ಚು ಸಮಯ ವೇ ವೇಸ್ಟ್ ಆಗಲ್ಲ ಅಂಥೇಳಿ ನಾವು ಹೇಳಿದ್ದೀವಿ. ಅದಕ್ಕೆ ಹನ್ನೆರಡುವರೆ ಲಕ್ಷ ರೂಪಾಯಿ ನಾವು ನಮ್ಮ ನಗರಸಭೆಯಿಂದ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ಗೆ ಡೀಟೇಲ್ ಎಸ್ಟಿಮೇಟ್ ಚಿಂತಾಮಣಿ ಟೌನಲ್ಲಿ ಹಿಂದೆ ನಮ್ಮ ತಂದೆಯವರು ಎಪ್ಪತ್ತೊಂಬತ್ತು ಎಂಬತ್ತನೇ ಇಸ್ವಿಯಲ್ಲಿ ಏನು ಮಂಜೂರು ಮಾಡಿಸಿದ್ರು ಯು ಜಿ ಡಿ, ಅವತ್ತಾಗಿರುವಂಥದ್ದು ಭಾಳಷ್ಟು ಕಡೆ ಸಮಸ್ಯೆಗಳಾಗಿ ನೀರು ಬ್ಲಾಕ್ ಆಗುವಂಥದ್ದು, ಬೇರೆ ಬೇರೆ ಕಾರಣಗಳಿಂದ ತೊಂದರೆ ಆಗೋದ್ರ ಜೊತೆಗೆ ಅದನ್ನೆಲ್ಲ ಸರಿಪಡಿಸುವಂಥದ್ದು ಒಂದು ಕೆಲಸ. ಮತ್ತು ಏನೇನು ನಗರಸಭೆಯಲ್ಲಿ ಬಡಾವಣೆಗಳು ಅನುಮೋದನೆ ಆಗಿದೆ, ಅನುಮೋದನೆ ಅಂದರೆ ಅನುಮೋದನೆ ಆಗಿರೋದು ಅಂದರೆ ಖಾತಾಗಳಾಗಿರೋದು, ನಾನು ಎಲ್ಲ ಅಧಿಕೃತ ಅಥವಾ ಅನಧಿಕೃತ ಅಂತ ನಾನು ಹೇಳೋಕ್ಕೋಗಲ್ಲ. ಯಾವ್ಯಾವುದು ಖಾತಾಗಳಾಗಿದ್ದಾವೆ ಆ ಬಡಾವಣೆಗಳದ್ದು ಕೂಡ ನಾನು ಹಿಂದೆ U I D S S M T scheme ಅಂತ ಹೇಳಿ ಹಿಂದೆ ನಾವು ಸಮೃದ್ಧ ಕನ್ಸಲ್ಟೆಂಟ್ಸ್ ಅಂತಕ್ಕಂಥ ಅವ್ರ ಕೈಯಲ್ಲಿ ನಾನು ಹಿಂದೆ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ನಗರಸಭೆಯಿಂದ ವಹಿಸಿ ಇಡೀ ನಗರದ ಹೊಸ ಬಡಾವಣೆಗಳಲ್ಲಿ ನೀರು ಏನೋ ಒಳಚರಂಡಿ ಇರ್ಬೋದು, ಡ್ರೈನೇಜ್ ಇರ್ಬೋದು, ವಾಟರ್ ಲೈನ್ ಇರ್ಬೋದು, ಇವೆಲ್ಲ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅವಾಗ ಎಸ್ಟಿಮೇಟ್ ಮಾಡಿಸಿದ್ದೆ. ಅವಾಗ ನಾನು ಎಸ್ಟಿಮೇಟ್ ಎಲ್ಲ ತಯಾರಾಗಿತ್ತು. ಆದರೆ ಎಲೆಕ್ಷನ್ ಎರಡು ಸಾವಿರದ ಹದಿಮೂರಲ್ಲಿ ನಾವು ಸೋತೋದ್ವಿ. ಆ ಸಂದರ್ಭದಲ್ಲಿ ಅವರು ನೂರು ಕೋಟಿಗೆ ಅಂದಾಜು ಕೊಟ್ಟಿದ್ರು. ನೀವು ನೆನೆಸ್ಕೋಬೋದು, ಹಿಂದೆ ಇದ್ದಂಥ ಮಾಜಿ ಶಾಸಕರು ಡೆಲ್ಲಿಗೆ ಹೋಗಿ ವೆಂಕಯ್ಯ ನಾಯ್ಡು ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದರು ಅಂತ ಕಾಣುತ್ತೇವೆ. ಅವಾಗ ಉಪಾಧ್ಯಕ್ಷರಾಗೋಕ್ಕೆ ಮುಂಚೆ ಅವ್ರಿಗೆ ಒಂದು ಮನವಿ ಕೊಟ್ಬಿಟ್ಟು ಫೋಟೋ ಎಲ್ಲ ಕಡೆ ಪೇಪರಲ್ಲಿ ಬಂದುಬಿಟ್ರು. ಆಮೇಲೆ U I D S S M ಟಿನೂ ಇಲ್ಲ, ಏನೂ ಇಲ್ಲ, ಅದು ಅಲ್ಲಿಗೆ ಹೋಯ್ತು. ನೂರು ಕೋಟಿ ಅಂದಾಜು. ಓ ನಮಸ್ಕಾರ ಶ್ರೀನಗರ್, ಏನೇನೋ ಮಾಡಿದ್ರು ಅದೆಲ್ಲ ಹೋಯ್ತು. ಈಗೆಲ್ಲ ಹೋಗಿ ಈಗ ಮತ್ತೆ ನಾನೇನು ಆಸೆ ಪಟ್ಟಿದ್ದೆ ಆ ರೀತಿಯಲ್ಲಿ ಇವತ್ತು ಕಾರಣ ಇಷ್ಟೇ, ಎಲ್ಲೆಲ್ಲಿ ಹೊಸ ಬಡಾವಣೆಗಳಿದ್ದಾವೆ ಅಲ್ಲಿ ಯು ಜಿ ಡಿ ಯಾಕೆ ಆಗಬೇಕು ಅಂದರೆ, ಯು ಜಿ ಡಿ ಆದಾಗ ಲೆವೆಲ್ ಸೆಟ್ ಆಗ್ತದೆ, ಮ್ಯಾನುವಲ್ ಲೆವೆಲ್ ಸೆಟ್ ಆಗ್ತದೆ, ಮ್ಯಾನುವಲ್ ಲೆವೆಲ್ಗೆ ರೋಡ್ ಬರ್ತದೆ ಅಂತ ಒಂದು ಅಂದಾಜು ಫಿಕ್ಸ್ ಆಗುತ್ತೆ. ಮನೆ ಕಟ್ಟೋರು ರೋಡ್ ಲೆವೆಲ್ ನೋಡಿಕೊಂಡು ಮನೆ ಕಟ್ಟೋಕ್ಕಾಗತ್ತೆ. ಈಗ ಏನಾಗಿದೆ, ಅಲ್ಲಿ ಏನು ಲೆವೆಲ್ಸ್ ಇಲ್ಲ, ಏನು ಇಲ್ಲ, ಒಂದು ಸುಮ್ಮನೆ ಕಲ್ಲುಗಳಾಕಿ ಮಾಡಿರೋಂಥ ಬಡಾವಣೆಗಳಲ್ಲಿ ಒಬ್ರು ಎರಡು ಅಡಿಗೆ ಮೇಲ್ ಕಟ್ತಾರೆ, ಒಬ್ರು ಮೂರು ಅಡಿ ಕಟ್ತಾರೆ, ಒಬ್ರು ನಾಲ್ಕು ಅಡಿ ಕಟ್ತಾರೆ. ಇರೋದು ಇಪ್ಪತ್ತಡಿ ರೋಡ್ಗಳು ಅವಾಗ ಮಾಡಿರುವಂಥದ್ದು. ಇಪ್ಪತ್ತಡಿ ರೋಡಲ್ಲಿ ಮತ್ತೆ ಮನೆ ಒಳಕ್ಕೆ ಕಾರು ಹೋಗೋಕ್ಕೋ ಮೋಟರ್ ಸೈಕಲ್ ಹೋಗೋಕ್ಕೆ ರ್ಯಾಂಪ್ ಹಾಕ್ತಾರೆ ರೋಡ್ ರೋಡಲ್ಲಿ. ಇಪ್ಪತ್ತಡಿ ರೋಡಿಗೆ ನಾಲ್ಕೈದು ಅಡಿ ರ್ಯಾಂಪ್ ಬಂದರೆ ರೋಡ್ ಎಷ್ಟಾಗುತ್ತೆ ಯೋಚನೆ ಮಾಡಿ. ನಾಳೆ ಅದನ್ನೇನಾದರೂ ಮಾತಾಡಿದ್ರೆ ಅವನಪ್ಪ ನಮ್ಗೆ ತೊಂದರೆ ಮಾಡಿದ್ರು ಅಂತ ಹೇಳ್ತಾರೆ. ಆ ಅವೆಲ್ಲ ತೊಂದರೆ ಆಗಬಾರ್ದು ಅಂತೇಳಿ ದೂರದೃಷ್ಟಿ ಇಟ್ಕೊಂಡು ಈಗ ಒಂದೊಂದು ಹಂತ ಹಂತ ಹಂತವಾಗಿ ಒಳಚರಂಡಿ ಮಾಡಿಸ್ಬಿಡೋಣ, ಮನೆಗಳು ಇರಲಿ ಬಿಡಲಿ. ಆಮೇಲೆ ಪ್ಲಾನ್ ಪ್ರಕಾರ ಆ ಮನೆಗಳು ಎಲ್ಲಿ ಏನು ಸೈಟ್ ಇರ್ತದೆ ಆ ಸೈಟ್ ಒಳಕ್ಕೆ ಪೈಪ್ ಹಾಕ್ಸ್ಬೇಕು ಅಂತ ಮಾಡ್ತಾ ಇದೀವಿ. ನಾಳೆ ಯು ಜಿ ಡಿ ಕನೆಕ್ಷನ್ ತಗೋಬೇಕಾದ್ರೆ ಮತ್ತೆ ಪೈಪ್ ಹೊಡೆಯೋದು ಮತ್ತೊಂದು ಆಗಬಾರ್ದು ಅಂತೇಳಿ ಆ ಮನೆಗಳ ಪ್ಲಾನ್ ಇಟ್ಕೊಂಡು ಅಕಸ್ಮಾತ್ ಸಣ್ಣ ಪುಟ್ಟ ಅಕಸ್ಮಾತ್ ಕೆಲವು ಕಡೆ ಸಮಸ್ಯೆ ಬರ್ಬೋದು, ಯಾಕಂದರೆ ಅಲ್ಲಿ ಕಲ್ಲುಗಳು ಮತ್ತೊಂದು ಇಲ್ಲದೆ ಇರ್ಬೋದು. ಅವನ್ನ ಟೈಮಲ್ಲಿ ಸ್ವಲ್ಪ ಕೆಲಸ ಮಾಡುವಂಥ ಸೇಮ್ ಟೈಮಲ್ಲಿ ಸ್ವಲ್ಪ ಹೆಚ್ಚು ಗಮನ ಕೊಟ್ಟು ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತೀವಿ. ಇದನ್ನು ಮಾಡುವಂಥದ್ದಕ್ಕೆ ನಲವತ್ತು ಕೋಟಿ ರೂಪಾಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಪ್ಲಸ್ ಚಕ್ರಟಹಳ್ಳಿ ಹತ್ರ ಕೆರೆ ಪಕ್ಕದಲ್ಲಿ ಎರಡು ಎಕರೆ ಇವತ್ತು ಸರ್ವೆ ನಂಬರು ಸರ್ವೆ ನಂಬರ್ ಒಂಬತ್ತರಲ್ಲಿ ಎರಡು ಎಕರೆ ಈಗ ಅದನ್ನು ನಮ್ಮ ನಗರಸಭೆಗೆ ವಹಿಸಿರುವಂತಾಗಿದೆ. ಅಲ್ಲಿ ಹೊಸ ಟೆಕ್ನಾಲಜಿಯಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಆಗುತ್ತೆ, ಅಲ್ಲಿ ಹೊಸ ಟ್ರೀಟ್ಮೆಂಟ್ ಪ್ಲಾಂಟ್ ಆಗುತ್ತೆ, ಅದಕ್ಕೂ ಇದರಲ್ಲಿ ತಗೊಳ್ತೀವಿ. ಒಟ್ಟು ನಾವು ಐವತ್ತೇಳು ಐವತ್ತ ಎಂಟು ಕೋಟಿ ರೂಪಾಯಿಗೆ ಅಂದಾಜು ಮಾಡಿಸಿದ್ವಿ. ಈ ಟ್ರೀಟ್ಮೆಂಟ್ ಪ್ಲಾಂಟ್ನು ಇವತ್ತೆಷ್ಟು ಕೆಪಾಸಿಟಿ ಇದು ಎರಡು ಎಮ್ ಎಲ್ ಡಿ ಇದೆ, ಇದನ್ನು ಇನ್ನೆರಡು ಎರಡೂವರೆ ಎಮ್ ಎಲ್ ಅಲ್ಲ ಅಡಿಷ್ನಲ್ ಫೋರ್ ಪಾಯಿಂಟ್ ಫೈವ್.
ಒಟ್ಟು ಅದೆಷ್ಟು ಅದು six M L D six ಅದು ಆರು ಪಾಯಿಂಟ್ ಆರು M L D million million litres per day ಅಂತ. ಇದು ಈಗ ಎರಡು ಎಮ್ ಎಲ್ ಡಿ ಇದೆ. ಈಗ ಹೋಗ್ತಾನೆ ಇಲ್ಲ ನೀರು, ಇದಕ್ಕೆ ಹೋಗ್ತಾನೆ ಇಲ್ಲ. ಆದರೆ ಈಗ ಇವಾಗ ಇದನ್ನು ನಾವು ಚಾಲನೆ ಮಾಡಿದಾಗ ಈ ಟ್ರೀಟ್ಮೆಂಟ್.